ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 9/9/2024 ಸೋಮವಾರ ದಿನ ನಿಫ್ಟಿ, BANK NIFTY ಮತ್ತು ಫಿನ್ ನಿಫ್ಟಿಲಿ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಡೀಟೇಲ್ ಆಗಿ ಟೆಕ್ನಿಕಲ್ ಆಂಗಲ್ ಅಲ್ಲಿ ಅಂಡ್ ಆಪ್ಷನ್ ಚೈನ್ ಅನಾಲಿಸಿಸ್ ಪ್ರಕಾರ ಥಿಂಕ್ ಮಾಡೋಣ ಅಂಡ್ ವರ್ಕ್ ಮಾಡೋಣ. ಓಕೆ, ಫಸ್ಟ್ ಆಫ್ ಆಲ್ ನಿಫ್ಟಿನಲ್ಲಿ ನಾವು ಟ್ರೇಡ್ ಮಾಡೋಣ, ಯಾವ ರೀತಿ ಥಿಂಕ್ ಮಾಡ್ತೀವಿ ಅಂತೇಳಿ. ಓಕೆ, ನಿಫ್ಟಿ ಒಳಗೆ ಫಸ್ಟ್ ಆಫ್ ಆಲ್ ಏನು ಮಾಡ್ತೀನಿ ನಾನು, ಎಲ್ಲವನ್ನು ತೆಗೆದಾಕ್ಬಿಟ್ಟು ವೀಕ್ಲಿ ಆಂಗಲ್ ಇಂದ ಮಾರ್ಕೆಟ್ ಏನು ಶೋಕಾಸ್ ಮಾಡ್ತಾ ಅಂತ ನೋಡಿದ್ರೆ, ಸರ್ ಕಂಪ್ಲೀಟ್ಲಿ ಮಾರ್ಕೆಟ್ ಶೋಕಾಸ್ ಮಾಡ್ತಾ ಇದ್ದು ಬೇರಿಶ್ ಎಂಗಲ್ಫಿಂಗ್ ಪ್ಯಾಟರ್ನ್. ಇದರ ಪ್ರಕಾರ ಟಾಪ್ ನಲ್ಲಿ ಇದು ಆದ್ರೆ ಮಾರ್ಕೆಟ್ ಡೌನ್ ಸೈಡ್ ಹೋಗುತ್ತೆ ಅನ್ನೋದು ಮೋಸ್ಟ್ ಆಫ್ ಟೈಮ್ ನಿಮಗೂ ಗೊತ್ತಿದೆ. ಅಂಡ್ ಹಿಂದೆ ಅದೇ ರೀತಿ ಆಗಿದೆ, ಮಾರ್ಕೆಟ್ ಡೌನ್ ಸೈಡ್ ಹೋಗಿದ್ದಾನ ಅಂತ ಅನ್ನೋದು ಅಬ್ಸರ್ವೇಷನ್ ವೆರಿ ಇಂಪಾರ್ಟೆಂಟ್ ಇದೆ. ಸೊ ಈ ರೀತಿ ಘಟನೆ ಆಗ್ತಾ ಇರುತ್ತೆ ಅಂಡ್ ವಾಪಸ್ ಏನಾಗ್ಬೋದು, ಮಾರ್ಕೆಟ್ ಮೇಲೆಗಡೆ ಕೂಡ ಹೋಗ್ಬೋದು. Why not? Because market ಈ ರೀತಿ ಬಿದ್ದಾಗೊಮ್ಮೆ ಶಾರ್ಟ್ ಕವರಿಂಗ್ ರ್ಯಾಲಿ ಕೂಡ ಬರ್ತಾ ಇರುತ್ತೆ. ಸೊ ಡೇ ಆಂಗಲ್ ಪ್ರಕಾರ ನೋಡೋಣ, ಮಾರ್ಕೆಟ್ ಅಲ್ಲಿ ಒಂದು ಟರ್ನಿಂಗ್ ಕಾಣ್ತಾ ಇದೆ, ನೀವು ಅಬ್ಸರ್ವೇಷನ್ ಮಾಡ್ಬೋದು ಇಲ್ಲಿ. ಓಕೆ, ಮಾರ್ಕೆಟ್ ಇಂದ ರಿಜೆಕ್ಷನ್ ಟ್ರೈ ಮಾಡಿದೆ, ಬಟ್ ಇಲ್ಲಿ ಮೊಮೆಂಟಮ್ ಕೊಟ್ಟಿದಂಗೆ ಕಾಣ್ತಾ ಇದ್ದಾನೆ. ಓಕೆ, ಇದನ್ನ ಡೇ ಆಂಗಲ್ ಇಂದ ಸ್ವಿಚ್ ಮಾಡೋಣ ಆಗಿತ್ತು. I mean moving average ಹಾಕಿದ್ರೆ ಎಕ್ಸಾಕ್ಟ್ಲಿ 24,800 ಲೆವೆಲ್ ನಲ್ಲಿ 20 ಡೇ ಮೂವಿಂಗ್ ಎವರೇಜ್ ಇದೆ ಅಂಡ್ 50 ಡೇ ಮೂವಿಂಗ್ ಎವರೇಜ್ ಕಾಯ್ತಾ ಇರೋದು 24,600 ಲೆವೆಲ್. ಅಂದ್ರೆ ಮಾರ್ಕೆಟ್ 24,800ಗೆ ನಿಂತ್ಕೊಂಡ್ರೆ ಸ್ವಲ್ಪ ನಿಮ್ಗೆ ಒಂದು ಶಾರ್ಟ್ ಕವರಿಂಗ್ ಬರ್ಬೋದು ಚಾನ್ಸ್ ಇದೆ, because major support in case 24,800 market breach ಆದ್ರೆ 24,600 ವರೆಗೂ ಒಂದು ರ್ಯಾಲಿ ಎಕ್ಸ್ಪೆಕ್ಟೇಷನ್ ಮಾಡಬಹುದು. Next level of highest support ಕೂಡ ಅಲ್ಲೇ ಇದೆ. ಓಕೆ, ಇದನ್ನ ನೀವು ಡೇ ಆಂಗಲ್ ಇಂದ ಅರ್ಥ ಮಾಡ್ಕೊಂಡಿದ್ದೀರಿ. ಎಲ್ಲ switch to 1 hour. Okay, 1 hour switch ಮಾಡಿದ್ರೆ ಮೇಜರ್ ಆಗಿ ನಾವು ಮೊನ್ನೆ ಏನೇನು ಡಿಸ್ಕಷನ್ ಮಾಡಿದ್ವಿ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೊ ಇನ್ ಕೇಸ್ 25,000 ಏನಾದರೂ ಮಾರ್ಕೆಟ್ ಬ್ರೀಚ್ ಆದ್ರೆ 124,800 ಹೋಗೋದ್ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ವಿ ಶುಕ್ರವಾರ ದಿನ, ಅಂಡ್ ಅದೇ ರೀತಿ ವರ್ಕೌಟ್ ಆಗಿದೆ. ನೀವು ಇದರಿಂದ ಲಾಭ ತಗೊಂಡಿದ್ರೆ ಅಂತ ತಿಳ್ಕೊಂಡಿದ್ದೀನಿ. ಓಕೆ, ಸೊ ಮೇಜರ್ ಸಪೋರ್ಟ್ ನ ಡ್ರಾ ಮಾಡೋಣ. This is a support here. Exactly ತಗೊಂಡ್ರೆ 24,850 ತಗೋಬೋದಾ? Yes sir, this is a major level of support exactly. Okay, because market multiple time ಅಲ್ಲಿ ಹೋಲ್ಡ್ ಮಾಡಿದ್ದಿದೆ. So next level of highest level of support ಎಲ್ಲಿ ಕಾಣ್ಬೋದಪ್ಪ, ಅದನ್ನು ಕೂಡ ಡ್ರಾ ಮಾಡೋಣ as a horizontal line here, exactly this one. ಇದನ್ನ ಕಲರ್ನ ಗ್ರೀನ್ ಮಾಡೋಣ because it's a support, right? Yeah. Okay, ಮೇಲ್ಗಡೆ ಮೇಜರ್ ರೆಸಿಸ್ಟೆನ್ಸ್ ಈಗ ಸದ್ಯದ ಮಟ್ಟಿಗೆ ಕ್ರಿಯೇಟ್ ಆಗಿರುವುದು ಯಾವುದು? 25,000, ಹೌದಾ? Because it is a round number psychology and market most of time ಅದನ್ನ ಹೋಲ್ಡ್ ಮಾಡ್ತಾ ಇತ್ತು. ಅಬ್ಸರ್ವ್ ಮಾಡಬಹುದು ಈ ಎಲ್ಲ ಲೆವೆಲ್ಗಳನ್ನ ನೋಡಿದ್ರೆ. ಇನ್ ಕೇಸ್ ಬೈ ಮಿಸ್ಟೇಕ್ ಅದನ್ನು ಕೂಡ ದಾಟಿದೆ ಮಾರ್ಕೆಟ್ ಅಂದ್ರೆ 25,100 ಲೆವೆಲ್ಗೆ ಮತ್ತೊಂದು ರಿಜೆಕ್ಷನ್ ಲೆವೆಲ್ ಇದೆ. ಸೊ ಈಗ ನಾವು ಪ್ಲೇ ಮಾಡೋಣ ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಹೇಳಿ. 30 ಮಿನಿಟ್ಸ್ ನಲ್ಲಿ ಸ್ವಿಚ್ ಮಾಡಿದೀನಿ. ಓಕೆ, ಇದ್ರ ಪ್ರಕಾರ ಮೇಜರ್ ಸಪೋರ್ಟ್ಗಳನ್ನ ಡ್ರಾ ಮಾಡಿದೀವಿ. Okay, market open in case 24,920 ಅಥವಾ 960 ಇಂದ ಹಿಡಿದು 24,850. ಸೊ ಇದರ ಮಧ್ಯದಲ್ಲೇ ಮೇಜರ್ ಲೆವೆಲ್ ಡ್ರಾ ಮಾಡೋಣ 24,960 ಅಂಡ್ 24,850.
ಇದ್ರ ಒಳಗಡೆ ಇದ್ರೆ ನೋ ಟ್ರೇಡಿಂಗ್ ಝೋನ್ ಮಾರ್ಕ್ ಮಾಡೋಣ, because market ನಲ್ಲಿ ಸೆಲ್ಲಿಂಗ್ ಪ್ರೆಸ್ ಆಗಿದೆ ಅಂಡ್ ಇಲ್ಲಿ ಬೈಯಿಂಗ್ ಪ್ರೆಸ್ ಆಗಿದೆ. ಸೊ ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಇಲ್ಲಾಂದ್ರೂ ನಾವು buying opportunity, selling opportunity create ಮಾಡ್ಲಿಕ್ಕೆ ಹೋದ್ರೆ ಏನಾಗುತ್ತೆ? ಮಾರ್ಕೆಟ್ ಅಪಚೆ ಆಗಿದ್ರೆ, ಅಂದ್ರೆ by mistake sideways price action ಆದ್ರೆ ನಮಗೆ ಯಾವ್ದು ದುಡ್ಡು ಬರೋದಿಲ್ಲ sir. Because India Vicks already ಏನಾಗಿದೆ, 15% ಅಂದ್ರೆ 15ರ ಆಸ್ಪಾಸ್ ಇದೆ, ಅಂದ್ರೆ 7.5% ಜಂಪ್ ಆಗಿದೆಲ್ಲ. ಇನ್ ಕೇಸ್ ಏನಾದ್ರು ಇಂಡಿಯಾ ವಿಕ್ಸ್ ಕೂಲ್ ಆಫ್ ಆಗ್ತಾ ಇದ್ರೆ IV cool of ಆಗುತ್ತೆ, IV cool of ಆದ್ರೆ ಪ್ರೀಮಿಯಂ ಡೌನ್ ಆಗುತ್ತೆ. ಇದರಿಂದ ಏನು ದುಡ್ಡು ಆಗೋದಿಲ್ಲ ಸರ್. ಅವಾಗ ಮಾರ್ಕೆಟ್ಗೆ ಬ್ಲೇಮ್ ಮಾಡ್ತಾ ಕುತ್ಕೋಬೇಕಾಗುತ್ತೆ. Right, super. In case market 24,960 ನ ಬ್ರೀಚ್ ಮಾಡಿದ್ರು ಕೂಡ ಈಸಿ ಇದೆಯಾ? No sir, because 25,000 is major resistance level ಇದೆ. ಅಂಡ್ ಇಂಪಾರ್ಟೆಂಟ್ ಆಗಿ ತಿಳ್ಕೊಬೇಕಾಗಿದೆ ಏನಪ್ಪಾ ಅಂದ್ರೆ ಓಪನ್ ಇಂಟ್ರೆಸ್ಟ್ ಕೂಡ ಅಲ್ಲಿ ಹೈಯೆಸ್ಟ್ ಬಿಲ್ಟಪ್ ಆಗಿರುತ್ತೆ as per open interest analysis. Okay, so ಈ ಜಾಗದಲ್ಲಿ ಬಂದ್ರೆ ನಾವೇನಾದ್ರೂ ಸೆಲ್ಲಿಂಗ್ ಪ್ಯಾಟರ್ನ್ ಹುಡುಕ್ಬೋದಾ? ಎಸ್. ಸೊ ಇಲ್ಲಿ ನಿಮಗೆ ಸೆಲ್ಲಿಂಗ್ ಸಿಕ್ಕರೆ, ಇಲ್ಲಿ ಸ್ಮಾಲ್ SL ಸಿಕ್ಕರೆ, ಅಥವಾ ನಿಮಗೆ ಇಲ್ಲಿ ಫೇಕ್ ಬ್ರೇಕ್ಔಟ್ ಮಾಡಿ ಲೋವರ್ ಹೈ ಕ್ರಿಯೇಟ್ ಮಾಡಿದ್ದ ನಿಜ ಆದ್ರೆ you can take a trade for reversal here. So ಈ ರೀತಿ ಥಿಂಕ್ ಮಾಡ್ಬೋದಾ? Yes. Okay, gap up huge ಆಗಿದೆ, ಓಪನ್ ಎಕ್ಸಾಕ್ಟ್ 25,000 ಕೂಡ ಅಂದ್ರೂ ಕೂಡ ಮಾರ್ಕೆಟ್ ಏನಾಗಬಹುದು, ರೆಡ್ ಕ್ಯಾಂಡಲ್ ಶೋಕಾಸ್ ಮಾಡ್ತಾ ಮಾಡ್ತಾ ಕೆಳಗಡೆ ಬರಬಹುದು. ಇದನ್ನ ಈ ಫಿಬೋನಸಿ ಯೂಸ್ ಮಾಡೋಣ. ಸೊ ಮೋಸ್ಟ್ ಟರ್ನಿಂಗ್ ಪಾಯಿಂಟ್ ಗಳನ್ನ ಫಿಬೋನಸಿ ಯೂಸ್ ಮಾಡ್ತೀವಿ. Number 1 2 here. Okay, 25,000 level ನಲ್ಲಿ ಇರೋದೇನಪ್ಪ ಅಂದ್ರೆ 38.2 ಲೆವೆಲ್ ಇದೆ. ಸೊ ಈ ಮಾರ್ಕೆಟ್ ನಲ್ಲಿ ಇಲ್ಲಿಂದ ರಿಜೆಕ್ಷನ್ ಆಗೋದಕ್ಕೆ ಕೂಡ ಒಂದು ಪುಸ್ಟ್ ಇದೆ, because strong down trend ಇದ್ದಾಗ 38.2 most of time strong ಆಗಿ ನಮ್ಗೆ ಹೆಲ್ಪ್ ಮಾಡುತ್ತೆ. Right, super. Okay, ಇದು ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರಿ, ಒಂದೊಂದು ಆಂಗಲ್ ಥಿಂಕ್ ಮಾಡೋಣ. Okay, in case huge gap up ಆಯ್ತು ಸರ್, ಗ್ಯಾಪ್ ಡೌನ್ ಆಂಗಲ್ ಥಿಂಕ್ ಮಾಡೋಣ. ಲೈಕ್ ಎಕ್ಸಾಕ್ಟ್ಲಿ ಮಾರ್ಕೆಟ್ 24,800 ಹತ್ರ ಏನೋ ಡ್ರಾ ಮಾಡಿದ್ವಿಲ್ಲ ಸಪೋರ್ಟ್, ಇಲ್ಲಿ ಗ್ಯಾಪ್ ಡೌನ್ ಓಪನ್ ಆಗಿದೆ. ಸೊ ಇಲ್ಲಿ ಗ್ಯಾಪ್ ಡೌನ್ ಆಗಿದೆ, ಮಾರ್ಕೆಟ್ ನೀವೇನು ವಿಚಾರ ಮಾಡಬೇಕು? In case by mistake 24,800 market hold ಮಾಡೇ ಇಲ್ಲ ಅಂತ ತಿಳ್ಕೊಂಡ್ರೆ ಮಾತ್ರ ನೀವು ವಿಚಾರ ಮಾಡಬಹುದು ಸರ್. 24,600 ಅಲ್ಲಿ ನಿಮಗೆ 50 ಡೇ ಮೂವಿಂಗ್ ಎವರೇಜ್ ಕೂಡ ಕಾಯ್ತಾ ಇದೆ. ಅಂಡ್ ಆ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಕೂಡ ನಾವು ಮಾರ್ಕ್ ಮಾಡಿ ರೆಡಿ ಇಟ್ಕೊಳ್ತೀವಿ, whether market will come or not. Yes, 24,640 levels major support ಇದೆಯಾ? ಎಸ್. ವೈ? ಸೊ ಇಲ್ಲೊಂದು ಮೇಜರ್ ಡ್ರಾ ಮಾಡಿದೀವಿ, ಇದಕ್ಕೆ ಒಂದು ಆನ್ಸರ್ ಕೊಡ್ತೀನಿ ಯಾಕೆ ಅಂತೇಳಿ. See this one. So rejection ಆಗಿತ್ತು, ಮಾರ್ಕೆಟ್ ಬ್ರೇಕ್ ಡೌನ್ ಆಗಿದೆ, ಬ್ರೇಕ್ಔಟ್ ಆಗಿದೆ, ಮಲ್ಟಿಪಲ್ ಟೈಮ್ ಹೋಲ್ಡ್ ಮಾಡಿದೆ. ಸೊ ಈ ಹೋಲ್ಡ್ ಮಾಡಿ ಮೇಲ್ಗಡೆ ಹೋಗಿದೆ, ಇಲ್ಲಿ ವಾಪಸ್ ಮತ್ತು ಹೋಲ್ಡ್ ಮಾಡ್ಲಿಕ್ಕೆ ಬಂದಿಲ್ಲ. ಸೊ ಅಂದ್ರೆ ಏನು, ಮಾರ್ಕೆಟ್ ಇನ್ ಕೇಸ್ 24,800 ಆದ್ರೆ ಬ್ರೇಕ್ ಡೌನ್ ಆದ್ರೆ 24,650 ವರೆಗೂ ಒಂದು ರ್ಯಾಲಿ ನೀವು ಎಕ್ಸ್ಪೆಕ್ಟೇಷನ್ ಮಾಡೋದು ಹೈಯೆಸ್ಟ್ ಪಾಸಿಬಿಲಿಟಿ ಇದೆ. ಸೊ ಓನ್ಲಿ ಅಂಡ್ ಓನ್ಲಿ ಇದರ ಕೆಳಗಡೆ ಫ್ರೀ ವೇ ಇದೆ ಸರ್. ಬಟ್ ಇಲ್ಲಿ ಈಸಿ ಇರೋದಿಲ್ಲ. ಸೊ ಇಲ್ಲಿ ನೀವು ಬುಲ್ ಕಾಲ್ ಸ್ಪ್ರೆಡ್ ಮಾಡಿದ್ರು ಅಡ್ಡಿ ಇಲ್ಲ, because market slowly ಮೇಲ್ಗಡೆ ಹೋಗ್ಲಿ ಅಥವಾ ಫಾಸ್ಟ್ ಆಗಿ ಮೇಲ್ಗಡೆ ಹೋಗ್ಲಿ, ವಾಟ್ ನಲ್ ದುಡ್ಡಾಗ್ಲಿ. Okay, so gap down angle ಅಂತ ಥಿಂಕ್ ಮಾಡೋದು, ಹ್ಯೂಜ್ ಮಾರ್ಕೆಟ್ ಗ್ಯಾಪ್ ಡೌನ್ ಆದ್ರೆ 24,750 ಅಥವಾ 760 ಹತ್ರ ಓಪನ್ ಆದ್ರೂ ಕೂಡ ನಾವು ವಿಚಾರ ಮಾಡೋದೇನು, ಲೋವರ್ ಆದ್ರೆ then only we can try for a 24,650 level as a target. Lower ಆಗ್ಲಿಲ್ಲ ಅಂದ್ರೆ ಟ್ರೇಡ್ ಮಾಡಿ ಸ್ವಲ್ಪ ಕಷ್ಟ ಇರುತ್ತೆ. So gap up, gap down, flat angle ಎಲ್ಲ ಆಂಗಲ್ ಥಿಂಕ್ ಮಾಡಿದ್ವಿ. ಎಸ್.
ಸೊ ಆಪ್ಷನ್ ಚೈನ್ ನೋಡ್ರಿ, ಆಪ್ಷನ್ ಚೈನ್ ಪ್ರಕಾರ major open interest built up ಆಗಿರೋ 25,000 ಲೆವೆಲ್. ಅದಕ್ಕೆ ಹೇಳಿದೆ sir, technically major resistance level, okay, and open interest ಕೂಡ ಹೈಯೆಸ್ಟ್ ಬಿಲ್ಟ್ ಅಪ್ ಆಗಿದೆ. ಸೊ ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡ್ತಾನ. ಓಕೆ, ಇದ್ರ ಮೇಲೆಗಡೆ ಹೋಲ್ಡ್ ಮಾಡಿದ್ದ ನಿಜ ಆದ್ರೆ then we can say that market slowly ನಿಮಗೆ 25,100 ಹೋಗ್ಬೋದು. ಅಲ್ಲಿ ನಮಗೆ ಮೇಜರ್ ರೆಸಿಸ್ಟೆನ್ಸ್ ಟೆಕ್ನಿಕಲಿ ಕೂತ್ಕೊಂಡಿದೆ. ಸೊ 24,800 ಲೆವೆಲ್ ನಲ್ಲಿ 26 ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ on the down side. Okay, market ನಲ್ಲಿ ಮೇಜರ್ ಸಪೋರ್ಟ್ ಕೂಡ ಅಲ್ಲೇ ಇದೆ. Yes sir, you can see in the background. Yes, market 24,800 ಅನ್ನ ಹೋಲ್ಡ್ ಮಾಡಿಲ್ಲ, ಬ್ರೇಕ್ ಡೌನ್ ಮಾಡಿದ್ದ ನಿಜ ಆದ್ರೆ ನಾವೇನ್ ಮಾಡೋಣ, 24,700 ಅಂಡ್ 24,600 ವರೆಗೂ ಒನ್ ರ್ಯಾಲಿ ಎಕ್ಸ್ಪೆಕ್ಟೇಷನ್ ಮಾಡೋದು ಬಹಳ ಈಸಿ ಇದೆ. Because technical and open interest ಎರಡೂನು ಕೂಡ ನಿಮ್ಗೆ ಕಂಬೈನ್ ಮಾಡಿದ್ರೆ ನಿಮ್ಗೊಂದು ಅಕ್ಯುರಸಿ ಲೆವೆಲ್ ಅಂತೂ ಬಿಲ್ಟ್ ಅಪ್ ಆಗುತ್ತೆ. Okay, let us go to the Bank Nifty. Bank ನಿಫ್ಟಿನಲ್ಲಿ ಏನ್ ರೀತಿ ಟ್ರೇಡ್ ಮಾಡ್ತೀರಿ? ಫಸ್ಟ್ ಆಫ್ ಆಲ್ ಫಸ್ಟ್ ನಮ್ ಕೆಲಸ ಏನು? Weekly angle. So weekly angle ಇಂದ ಡ್ರಾ ಮಾಡಿದ್ರೆ ಮಾರ್ಕೆಟ್ ಏನ್ ಶೋಕಾಸ್ ಮಾಡ್ತದೆ? ಸಿ this one, ಇಲ್ಲೂ ಕೂಡ ಬೇರಿಶ್ ಎಂಗಲ್ಫಿಂಗ್ ಪ್ಯಾಟರ್ನ್ ಆಗಿದೆ, ಮಾರ್ಕೆಟ್ ಕಂಟಿನ್ಯೂಷನ್ ಆಗ್ಬೋದು, why not? So ಇದನ್ನ ಇನ್ನೊಂದು ಆಂಗಲ್ ನಿಮಗೆ ಕಲಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. So as per the day angle ಹೋಗೋಣ. First of all first so day angle ಹೋಗಿದ್ರೆ ಮಾರ್ಕೆಟ್ ನಲ್ಲಿ ಎಸ್ ಟರ್ನಿಂಗ್ ಆಗಿದೆ, ಗ್ಯಾಪ್ ಡೌನ್ ಆಗಿದೆ, ಕೆಳಗಡೆ ಬೀಳುತ್ತೆ ಅನ್ನೋದಿದೆ. ಮೂವಿಂಗ್ ಎವರೇಜ್ ಹಾಕೊಳ್ಳಿ ಸರ್, 50,800 ನಲ್ಲಿ 20 ಡೇ ಮೂವಿಂಗ್ ಎವರೇಜ್, ಅದನ್ನ ಮಾರ್ಕೆಟ್ ಅದ್ರ ಕೆಳಗಡೆ ಹೋಲ್ಡ್ ಮಾಡ್ತಾ ಅಂದ್ರೆ ಬೇರಿಶ್ನೆಸ್ ಇದೆ ಅಂತ ಅರ್ಥ ಮಾಡ್ಕೊಳ್ತೀರಿ. ಎಸ್, ಈಗ ಒಂದು ಟೆಕ್ನಿಕಲ್ ಟ್ರೆಂಡ್ ಲೈನ್ ಡ್ರಾ ಮಾಡೋಣ. Number 1 2 3, yeah, can you see this one? Yes, trend line draw ಮಾಡಿದ್ವಿ ಅಂಡ್ ಮೇಜರ್ ಸಪೋರ್ಟ್ಗಳು ಕೂಡ ಡ್ರಾ ಮಾಡಿದ್ವಿ. This is major support. ಯಾವ್ದಪ್ಪ ಅಂದ್ರೆ maximum maximum 50,000 and one more maximum maximum support is 50,400 level ಇದೆ. ಓಕೆ, ವೆರಿ ನೈಸ್, ನೀವು ಡ್ರಾ ಮಾಡಿದ್ವಿ ಕರೆಕ್ಟ್ ಆಗಿದೆ. Let's go to the 15 to 30 minutes so that plan correct ಆಗಿ ಮಾಡೋಣ. ಓಕೆ, ಸೊ ಈಗ ಸದ್ಯದ ಮಟ್ಟಿಗೆ ಮಾರ್ಕೆಟ್ ನಿಂತಿರುವ ಜಾಗ ಏನದಪ್ಪ, ಇಲ್ಲಿ ಪುಟ್ಟಿದೆ ಅಲ್ಲ sir, this is a major support which is that rough and rough ತಗೊಂಡ್ರೆ 50,300 ಇಂದ 400 ಲೆವೆಲ್ ಏನದಪ್ಪ ಅಂದ್ರೆ ಈ 100 ಪಾಯಿಂಟ್ಸ್ ಮೇಜರ್ ಸಪೋರ್ಟ್ ಆಗಿ ಪ್ಲೇ ಮಾಡುತ್ತೆ, ಒಂದು ಹಾರಿಜೆಂಟಲ್ ಒಂದು ಟ್ರೆಂಡ್ ಲೈನ್ ಪ್ರಕಾರ. ಸೊ ನಾವೇನ್ ಮಾಡೋಣ, ಇನ್ ಕೇಸ್ ಏನಾದ್ರು ಬೈ ಮಿಸ್ಟೇಕ್ ಗ್ಯಾಪ್ ಡೌನ್ ಸಿಗ್ತಾ ಇದ್ರೆ ಮಾರ್ಕೆಟ್ ಇಲ್ಲಿಂದ ಏನಾದ್ರು ಸಡನ್ಲಿ ಒಂದು ಗ್ರೀನ್ ಕ್ಯಾಂಡಲ್ ಆಯ್ತು ಅಂದ್ರೆ ಸರ್ ನಾವೊಂದು ಹೈಯರ್ ಲೋ ಸ್ಟ್ರಕ್ಚರ್ ನಲ್ಲಿ ಬೈ ಮಾಡೋಣ ಫಾರ್ ಅ ಟಾರ್ಗೆಟ್ ಅಬೌಟ್ 50,800 ವರೆಗೂ. Because value ಏರಿಯಾದಿಂದ ಬೈ ಮಾಡ್ತಾ ಇದ್ರೆ ನಿಮ್ ಸ್ಟಾಪ್ ಲಾಸ್ ಚೆನ್ನಾಗಿರುತ್ತೆ, ಕಡಿಮೆ ಇರುತ್ತೆ ಅಂಡ್ ಟಾರ್ಗೆಟ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. Then you can have a best trade here. Okay, this is a easy. But market opening ನಿಮಗೆ 50,700 50,600 ಹತ್ರ ಹತ್ರ ಓಪನ್ ಆದ್ರೆ ಸ್ವಲ್ಪ ಈಸಿ ಇರುವುದಿಲ್ಲ. Because market ನಲ್ಲಿ ಸೆಲ್ಲಿಂಗ್ ಪ್ರೆಷರ್ ಇದೆ, ಈ ಕಡೆ ಬೈಯಿಂಗ್ ಪ್ರೆಷರ್ ಆಗುತ್ತೆ, ಗ್ಯಾಪ್ ಅಪ್ ಆಗಿ ಅಥವಾ ಟೈಮ್ ಪಾಸ್ ಆಗ್ತಾ ಆಗ್ತಾ ಇಲ್ಲಿ ಕೆಲಸ ಅಷ್ಟು ಈಸಿ ಇರುವುದಿಲ್ಲ. ಒಂದು ನೋಡೋಣ, 50,800 ಬಂದ್ರೆ ಮಾರ್ಕೆಟ್ ನಿಮ್ಗೆ ಏನಾದ್ರು ಪ್ಯಾಟರ್ನ್ ಆಫ್ ಸೆಲ್ಲಿಂಗ್ ಸಿಗುತ್ತಾ? ಆಪ್ಷನ್ ಮಾರ್ಕ್. ಇಲ್ಲ ಮಾರ್ಕೆಟ್ ಇದನ್ನ ಬ್ರೇಕ್ಔಟ್ ಮಾಡಿ ಹೋಲ್ಡ್ ಮಾಡ್ತಾನೆ 51,000. ಸೊ ಈ ಲೆವೆಲ್ ನಲ್ಲಿ ನಿಮ್ ಪ್ಲೇ ಶುರು ಆಗುತ್ತೆ, that is 50,800 level. Okay, market ನಲ್ಲಿ ಹ್ಯೂಜ್ ಗ್ಯಾಪ್ ಅಪ್ ಆಗಿದೆ, 50,800 ಮೇಲೆ ಹೈಯರ್ ಲೋ ಆದ್ರೆ ಎಸ್ ಸರ್ 51,000 ಇದೆ.
Okay, very nice understanding. Yes, market ನಲ್ಲಿ ಫ್ಲಾಟ್ ಓಪನ್ ಅಂದ್ರೆ 50,800 ಹಿಡಿದು 50,500 ಒಳಗಡೆ ಈ 300 ಪಾಯಿಂಟ್ಸ್ ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬ್ಲಿ ನಾವು ಮಾಡೋಣ 51,000 level and 50,000 level ಇವೆರಡನ್ನು ಕಾಲ್ ಮತ್ತೆ ಪುಟ್ ಸೆಲ್ ಮಾಡಿ ಸ್ಟ್ರಾಂಗಲ್ ಮಾಡಿ ಒಂದು ಇನ್ಕಮ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. Because already IV high ಆಗಿದೆ, ಮಾರ್ಕೆಟ್ ಅಲ್ಲಿ ಟೈಮ್ ಪಾಸ್ ಆಗ್ತಾ ಇದ್ರೆ ಈಸಿಲಿ ನೀವೇನಾಗ್ಬೋದು ರಿಕವರ್ ಪೊಸಿಷನ್ಸ್ ಮಾಡ್ಬೋದು. Because market already sell off ಆಗಿರೋದ್ರಿಂದ ಒಂದು ಮಾರ್ಕೆಟ್ ನಲ್ಲಿ ನಿಮಗೆ ಫೇಕ್ ಬ್ರೇಕ್ ಡೌನ್ ಶೋಕಾಸ್ ಮಾಡಿ 50,300 ಕೆಳಗಡೆ ಮತ್ತೆ ರಿಕವರ್ ಮಾಡ್ತಾ ಮಾಡ್ತಾ ಮೇಲ್ಗಡೆ ಹೋಗ್ಬೋದು. Because short covering pending ಇದೆ. ಶಾರ್ಟ್ ಕವರಿಂಗ್ ಅಂದ್ರೆ ಏನು? ಮಾರ್ಕೆಟ್ ನಲ್ಲಿ ಸೆಲ್ ಆಫ್ ಆಗಿರುತ್ತಲ್ಲ ಸರ್, ಅವರು ಬೈ ಮಾಡಿ ಎಕ್ಸಿಟ್ ಮಾಡ್ಬೇಕಲ್ಲ. ಸೊ ಇದಕ್ಕೇನಂತ ಈ ಕವರಿಂಗ್ ನಾವು ಶಾರ್ಟ್ ಕವರಿಂಗ್ ಅಂತೀವಿ. ಸೊ ಇದನ್ನು ಜಾಸ್ತಿ ನಂಬುವಂತ ಸ್ಥಿತಿ ಇರೋದಿಲ್ಲ, ಬಟ್ ಒಂದು ಪಾಸಿಟಿವ್ ಸೆಂಟಿಮೆಂಟ್ ಮೊಮೆಂಟಮ್ ಆಗುತ್ತೆ. ಸ್ಟ್ರಾಂಗ್ ಆದ್ರೆ ಮಾತ್ರ ಏನಾಗುತ್ತೆ, ಇದು ರ್ಯಾಲಿ ಕಂಟಿನ್ಯೂ ಆಗ್ಬೋದು. ಬಟ್ ಶಾರ್ಟ್ ಕವರಿಂಗ್ ಜಾಸ್ತಿ ನಂಬಿಕೆ ಅರ್ಹ ಇರೋದಿಲ್ಲ ಸರ್ ಟ್ರೇಡ್ ಬೈ ಮಾಡ್ಲಿಕ್ಕೆ ಕಾಲ್ ಸೈಡ್. ಅದಕ್ಕೆ ನಾನು ಹೇಳ್ತಾ ಇರೋದು ಬುಲ್ ಕಾಲ್ ಸ್ಪ್ರೆಡ್ ಮಾಡಿದ್ರೆ ಅಡ್ಡಿ ಇಲ್ಲ sir, because IV neutralisation technique ಕೂಡ ಹೌದು. Okay sir, gap up angle think ಮಾಡಿದ್ರಿ, ಗ್ಯಾಪ್ ಡೌನ್ ಆಂಗಲ್ ಥಿಂಕ್ ಮಾಡಿದ್ರಿ, ಫ್ಲಾಟ್ ಆಂಗಲ್ ಥಿಂಕ್ ಮಾಡಿದ್ರಿ. Let's go to the option chain. Option chain ಪ್ರಕಾರ ಮೇಜರ್ ಓಪನ್ ಇಂಟ್ರೆಸ್ಟ್ ರೈಟಿಂಗ್ ಆಗ್ತಾ ಇರೋದು ಎಲ್ಲಿ? 50,500 ಅಲ್ಲಿ ಟೆಕ್ನಿಕಲ್ ಮೇಜರ್ ಸಪೋರ್ಟ್ ಇದೆ, 14 ಲಕ್ಷದ ಚಿಲ್ಲರೆ. ಅದನ್ನ ಮಾರ್ಕೆಟ್ ಬ್ರೀಚ್ ಆದ್ರೆ 50,300 ಹತ್ರ ಹತ್ರ ಅಥವಾ 51,400 ಹತ್ರ ಹತ್ರ ಒಂದು ಮೇಜರ್ ಸಪೋರ್ಟ್ ಪ್ಲೇ ಇದೆ. ಬೈ ಮಿಸ್ಟೇಕ್ 50,300 ಬ್ರೇಕ್ ಆದ್ರೆ then only you can think about 50,000 level. Next highest ಅಂದ್ರೆ 16 ಲಕ್ಷದವರೆಗೂ ಇಲ್ಲಿ ಓಪನ್ ಇಂಟ್ರೆಸ್ಟ್ ಕಾಯ್ತಾ ಇದೆ. ಸೊ ಅಪ್ ಸೈಡ್ ನೋಡಿದ್ರೆ, ಕಾಲ್ ಸೈಡ್ ನೋಡಿದ್ರೆ, ಔಟ್ ಸೈಡ್ ನಮ್ಮ ಮನೆ ಒಳಗಡೆ 50,700 600 ಅಲ್ಲಿ ಅಷ್ಟು ಓಪನ್ ಇಂಟ್ರೆಸ್ಟ್ ಇಲ್ಲ. ಡೈರೆಕ್ಟ್ ಆಗಿರೋದು ಹೈಯೆಸ್ಟ್ 50,800 ಅಲ್ಲಿ, ಅದು 10.5 ಲಕ್ಷ. ಸೊ 50,800 ಮಾರ್ಕೆಟ್ ಒಂದು ರ್ಯಾಲಿ ಶೋಕಾಸ್ ಮಾಡಬಹುದು ಇನ್ ಕೇಸ್ ನಿಮ್ಮಲ್ಲಿ ಬಾಟಮ್ ಅಲ್ಲಿ ಕ್ಯಾಚ್ ಮಾಡಿದ್ರೆ. ಸೊ 50,800 ಕೂಡ ಮಾರ್ಕೆಟ್ ಬ್ರೀಚ್ ಆದ್ರೆ then only you can expect highest open interest at 51,000 level. So 51,000 major resistance ಇದೆ, ಈಸಿ ಇಲ್ಲ ದಾಟೋದು ಮತ್ತು ಮೇಲೆಗಡೆ ಹೋಗೋದು. ಸೊ ಅರ್ಥ ಮಾಡ್ಕೊಳ್ಳಿ ಎಲ್ಲೆಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ technical angle, so that we can have a value area for a trade for tomorrow. Okay, Fin Nifty ನೋಡೋಣ ಸರ್. ಫಿನ್ ನಿಫ್ಟಿಯಲ್ಲಿ ಏನೇನಾಗಿದೆ? ಸೊ ಫಿನ್ ನಿಫ್ಟಿ ಕೂಡ major as of BANK Nifty ತರನೇ ಕಾಣುತ್ತೆ. ಅಂಡ್ ಮೇಜರ್ ಸಪೋರ್ಟ್ ನ ಡ್ರಾ ಮಾಡಿದೀವಿ, that is 23,500 level ಇದೆ. And next market in case ಏನಾದ್ರು ಇಲ್ಲೇ ಓಪನ್ ಆಗಿದೆ 23,600 ಹತ್ರ ಹತ್ರ. ಸೊ ಓಪನಿಂಗ್ ಇದ ಮಾರ್ಕೆಟ್ ಕಂಟಿನ್ಯೂ ಮೇಲ್ಗಡೆ ಹೋಗ್ತಾನೆ, not like that sir, market V shape ಆ ರೀತಿ ಆಗೋದಿಲ್ಲ. ಸೊ ಈ ರೀತಿ ಬಂದ್ಮೇಲೆ ಮಾರ್ಕೆಟ್ ಮೇಲ್ಗಡೆ ಹೋದಂಗೆ ಗ್ಯಾಪ್ ಅಪ್ ತೋರಿಸ್ತಾನಲ್ಲ, ಸೊ ಇಲ್ಲಿ ಪುಲ್ ಬ್ಯಾಕ್ ಆಗ್ಲಿಕ್ಕೆ ವೇಟ್ ಮಾಡಿ. ಪುಲ್ ಬ್ಯಾಕ್ ಅಂದ್ರೆ ಏನು? ಮತ್ತೆ ಏನಾದ್ರೂ ಬೈಯರ್ಸ್ ನಿಜವಾಗ್ಲೂ ಇದ್ರೆ ಪುಷ್ ಮಾಡ್ತಾರೆ, ಅರ್ಥ ಡಬ್ಲ್ಯೂ ಪ್ಯಾಟರ್ನ್ ಆಗುತ್ತೆ. ಡಬ್ಲ್ಯೂ ಪ್ಯಾಟರ್ನ್ ನೀವು ನೆಕ್ ಬ್ರೇಕ್ಔಟ್ ಎಂಟ್ರಿ ಆಗ್ತೀರಿ, ಸ್ಮಾಲ್ ಎಸ್ ಎಲ್ ಇಲ್ಲಿ ಕುತ್ಕೊಳ್ಳುತ್ತೆ, ಟಾರ್ಗೆಟ್ ಈಸಿ ಆಗುತ್ತೆ, that is 23,800. This is how you can plan technically. Okay, ಕೆಲವೊಮ್ಮೆ ಮಾರ್ಕೆಟ್ ಇನ್ ಕೇಸ್ ಇಲ್ಲಿ ಓಪನ್ ಆದ್ರೂ ಕೂಡ ಸೆಲ್ ಆಫ್ ಆಗ್ತಾ ಆಗ್ತಾ ಇದ್ರೆ ಕೆಳಗಡೆ ಬ್ರೀಚ್ ಆಗ್ತಾ ಇದ್ರೆ ಸರ್ ಮಾರ್ಕೆಟ್ 23,500 ಕೆಳಗಡೆ ಲೋವರ್ ಆದ್ರೆ ನೀವು ಟಾರ್ಗೆಟ್ ಮಾಡೋದು 23,300 ಲೆವೆಲ್ ವರೆಗೂ, because next highest level of support ಅಲ್ಲಿ ಕಾಯ್ತಾ ಇದೆ. So be careful, in case lower high ಆದ್ರೆ ಮಾತ್ರ ಟ್ರೇಡ್ ತಗೋತೀರಿ, because market ಹೋಲ್ಡ್ ಮಾಡುವಂತ ಪೊಸಿಷನ್ಸ್ ಬೇಕು. ಓಕೆ, ಕೆಲವೊಮ್ಮೆ ಮಾರ್ಕೆಟ್ ಗ್ಯಾಪ್ ಅಪ್ ಆಗಿದೆ, 23,700 ಹತ್ರ ಹತ್ರ ಓಪನ್ ಆಗಿದೆ. ನಮಗೆ ಬೇಕಾಗಿರೋ ಕೆಲಸ ಏನು? ಒಂದು ವ್ಯಾಲ್ಯೂ ಏರಿಯಾ ಇಲ್ಲಿದೆ, ಇನ್ನೊಂದು ವ್ಯಾಲ್ಯೂ ಏರಿಯಾ ಕೂಡ ನಾವು ಡ್ರಾ ಮಾಡೋಣ. That is how here you can see this in horizontal draw ಮಾಡ್ತೀವಿ. ಅರೌಂಡ್ 23,800 ಲೆವೆಲ್ಗೆ ಒಂದು ಮೇಜರ್ ರೆಸಿಸ್ಟೆನ್ಸ್ ಇದೆ, ಹೌದಾ? ಯಾಕೆ? See this one, because this is rejection, rejection and earlier level of rejections ನೋಡಬಹುದು. ಇಲ್ಲಿ ಸೆಲ್ಲರ್ ಇರ್ತಾರೆ. ಒಂದು ಮಾರ್ಕೆಟ್ ಈ ಲೆವೆಲ್ಗೆ ನಿಮ್ಗೆ ಸೆಲ್ಲಿಂಗ್ ಸಿಗ್ಬೋದಾ ಅಥವಾ ಬೈಯಿಂಗ್ ಸಿಗ್ಬೋದಾ? ಸೊ ಒಂದು ಮಾರ್ಕೆಟ್ ಇಲ್ಲಿ ಗ್ಯಾಪ್ ಅಪ್ ನಡುವೆ ಇದ್ರ ಕೆಲಸಗಳನ್ನ ಆದಷ್ಟು ಅವಾಯ್ಡ್ ಮಾಡ್ಕೊಳ್ತೀರಿ. Because ನಮಗೇನು ಸರ್ ವ್ಯಾಲ್ಯೂ ಏರಿಯಾದಲ್ಲಿ ಟ್ರೇಡ್ ಮಾಡಬೇಕು ಅಂದ್ರೆ ನಮಗೆ ಅದಕ್ಕೆ ಒಂದು ಪ್ರಿನ್ಸಿಪಲ್ ಇದೆ, buy low sell high, sell high and buy low. So ಈ ಪ್ರಿನ್ಸಿಪಲ್ ಫಾಲೋ ಮಾಡಿದ್ರೆ ದುಡ್ಡು ಮಾಡ್ತೀರಿ. ಓಕೆ, ಸೊ ಈಗ ನೋ ಟ್ರೇಡಿಂಗ್ ಝೋನ್ ಏನ್ ಮಾಡ? ನೋ ಟ್ರೇಡಿಂಗ್ ಝೋನ್ ಅಂದ್ರೆ obviously see this one, market ಇನ್ಕೆ 23,600 ಅಲ್ಲೇ ಇದೆ, 23,500 ಒಳಗಡೆ ಇದೆ, ಇಲ್ಲೇ ಟ್ರೇಡ್ ಆಗ್ತಾ ಇದೆ. ಒಂದು ಎಕ್ಸ್ಪಾನ್ಷನ್ ಈ ಕಡೆನೂ ಆಗ್ತಾ ಇಲ್ಲ, ಓಕೆ, ಈ ಕಡೆನೂ ಆಗ್ತಾ ಇಲ್ಲ. So most probably 23,500 round number psychology ಇರೋದ್ರಿಂದ ಸ್ಟ್ರಾಡಲ್ ಕ್ರಿಯೇಟ್ ಮಾಡೋಣ. ಅದನ್ನ ನೀವು ಹೆಜ್ ಮಾಡಿದ್ರೆ ಐರನ್ ಫ್ಲೈ ಕನ್ವರ್ಟ್ ಆಗುತ್ತೆ. ಸೊ ಇಲ್ಲಿ ಅದನ್ನ ಇನ್ನೊಂದು ಆಂಗಲ್ ನೋಡ್ಕೊಳ್ಳಿ ಸರ್, 24,000 ಲೆವೆಲ್ ಅಥವಾ 23,900 ಲೆವೆಲ್ ನ 23,300 ಲೆವೆಲ್ ನ ಕಾಲ್ ಮತ್ತೆ ಪುಟ್ ಸೆಲ್ ಮಾಡಿ ಸ್ಟ್ರಾಂಗಲ್ ಕೂಡ ಕ್ರಿಯೇಟ್ ಮಾಡಬಹುದು. That is a easy making money sir. Even big players we also do this one. Okay, we are not a big player, but I am telling about the big players people mindset. Okay, so option chain ನೋಡೋಣ ಸರ್. ಆಪ್ಷನ್ ಚೈನ್ ಪ್ರಕಾರ major open interest built up ಆಗಿದೆ. ಸೊ 4.5 ಲಕ್ಷ ನೋಡಬಹುದು ಈ 23,500 ನಲ್ಲಿ. ಓಕೆ, ಇದನ್ನ ದಾಟಿದ್ರೆ ಬೈ ಮಿಸ್ಟೇಕ್ ದಾಟಿದ್ರೆ ಸೊ ಟೆಕ್ನಿಕಲ್ ಆಂಗಲ್ ಸಪೋರ್ಟ್ ಸ್ಟ್ರಾಂಗ್ ಇದೆ. ನೀವು ಎಕ್ಸ್ಪೆಕ್ಟೇಷನ್ ಮಾಡೋದೇ 23,300 next level of highest support ಎಲ್ಲಿದೆ 5,70,000 23,300 ಲೆವೆಲ್ ನಲ್ಲಿ. ಓಕೆ, ಇನ್ ಕೇಸ್ ಮಾರ್ಕೆಟ್ 23,600 ಮೇಲೆಗಡೆ ಹೋಲ್ಡ್ ಮಾಡಿದ ನಿಜ ಆದ್ರೆ ಸೊ 23,800 ಲೆವೆಲ್ ನಲ್ಲಿ ಕೂಡ ನಮಗೆ ಒಂದು ಮೇಜರ್ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಇದೆ. ಸೊ ಅಲ್ಲಿಂದ ನಿಮಗೆ ರಿಜೆಕ್ಷನ್ ಸಿಗ್ಬೋದು, ಅಥವಾ ಮಾರ್ಕೆಟ್ 600 ಇಂದ 800 ವರೆಗೂ ಕೂಡ ಒಂದು ರ್ಯಾಲಿ ಕ್ರಿಯೇಟ್ ಮಾಡಬಹುದು. You can create a bull call spread also. So major value area ಪ್ರಕಾರ ನಾವು ನೋಡಿದೀವಿ 23,800, 23,500 and in case ಏನಾದ್ರು 23,500 ಬ್ರೀಚ್ ಆದ್ರೆ 23,300 ವರೆಗೂ ಅಂತೇಳಿ. ಸೊ ನಿಫ್ಟಿ, BANK NIFTY, ಫಿನ್ ನಿಫ್ಟಿನ ನಾವು ಟೆಕ್ನಿಕಲ್ ಆಂಗಲ್ ಇಂದ, ಓಪನ್ ಇಂಟ್ರೆಸ್ಟ್ ಆಂಗಲ್ ಇಂದ, ಎರಡು ಆಂಗಲ್ ಇಂದ ಅರ್ಥ ಮಾಡ್ಕೊಂಡಿದೀವಿ ಯಾವ ರೀತಿ ಟ್ರೇಡ್ ಮಾಡ್ತೀವಿ ವ್ಯಾಲ್ಯೂ ಏರಿಯಾ ಪ್ರಕಾರ. ಓಕೆ, ಇದ್ರೊಳಗಡೆ ಏನಾದ್ರೂ ಚೇಂಜಸ್ ಆಬ್ವಿಯಸ್ಲಿ ಇರುತ್ತೆ. ನಾನೇನ್ ಮಾಡ್ತೀನಿ, ನಿಮಗೆ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅಥವಾ Watsup ಚಾನಲ್ ಲಿಂಕ್ ಇದೆ ಕೆಳಗಡೆ, ಅದನ್ನ ಜಾಯ್ನ್ ಆಗ್ತೀರಿ, ಅಪ್ಡೇಟ್ಸ್ ನ ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಇನ್ ಕೇಸ್ ನಾವು ಏನಾದ್ರು ಡಿಸ್ಕಷನ್ ಮಾಡ್ತಿದ್ವಿ ಅದ್ರ ಬಗ್ಗೆ ಡೌಟ್ಸ್ ಇರುತ್ತೆ, ಕಮೆಂಟ್ ಹಾಕ್ತೀರಿ, ಇಲ್ಲ ಅಂದ್ರೆ ವಾಟ್ಸ್ಆಪ್ ಮಾಡ್ತೀರಿ, ಇಲ್ಲಾಂದ್ರೆ in case most urgent situation ಅಲ್ಲಿ ಫೋನ್ ಮಾಡಿ ನಿಮ್ ಡೌಟ್ಸ್ ನ ಕ್ಲಾರಿಫೈ ಮಾಡ್ಕೊಳ್ರಿ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಅಂದ್ರೆ ಉಚಿತವಾಗಿ ಮಾಡ್ಕೊಳ್ಳಿತೀರಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಓಕೆ, ನಾಳೆಯಿಂದ 10ನೇ ತಾರೀಕು ಸಂಜೆ 7:30ರಿಂದ 8:30 ಕ್ಲಾಸಸ್ ಅಂದ್ರೆ ಶುರು ಮಾಡ್ತಾ ಇದೀವಿ. Okay, that is a regular batch ಇದೆ, ನಂಬರ್ 7 ಇದೆ. ಸೊ ಸಕ್ಸಸ್ಫುಲಿ ಶುರು ಮಾಡ್ತಾ ಇದ್ವಿ ಬ್ಯಾಚ್ ನಂಬರ್ 7. ಇದರೊಳಗಡೆ ನಾವು ಕನ್ಸಿಡರ್ ಮಾಡೋದು ಮೋರ್ ದನ್ 21 ಡೇಸ್ ಕ್ಲಾಸ್ ಇರುತ್ತೆ. ಓಕೆ, ಅಂದ್ರೆ ಒಂದು 30 ಡೇಸ್ ಕೂಡ ಎಕ್ಸ್ಟೆನ್ಷನ್ ಆಗ್ಬೋದು. ಅದ್ರ ಜೊತೆಗೆ ಇನ್ನೊಂದೇನಾಗ್ಬೋದಪ್ಪ ಅಂದ್ರೆ we will have a morning session is a free of cost, way life time ಇರುತ್ತೆ. ನಾನು ಎಲ್ಲಿವರೆಗೂ ಇರ್ತೇನೆ ಅಲ್ಲಿವರೆಗೂ. ಓಕೆ, ನೀವು ಡೈಲಿ ಏನ್ ನಾವು ಕಲಿಸಿದ ಕಾನ್ಸೆಪ್ಟ್ ಅನ್ನ ಹೀಗೆ ಯಾಕಾಯ್ತು ಅನ್ನೋದನ್ನ ಕ್ವೆಶನ್ ಮಾಡ್ಲಿಕ್ಕೆ ಬರಬಹುದು daily. Okay, daily daily chart reading ಮಾಡ್ತೀವಿ and investment and mutual fund, retirement planning, tax planning. So over all market ನ ಕಲೀಲಿಕ್ಕೆ ಮಾರ್ನಿಂಗ್ ಸೆಷನ್ ನ ಫ್ರೀ ಇಟ್ಕೊಂಡಿದ್ದೀನಿ for life time. Okay, already ನಮ್ಮ ಹತ್ರ ಕ್ಲಾಸಿಗೆ ಬಂದವರು ಯಾಕೆ ಜಾಯ್ನ್ ಆಗಿಲ್ಲ ಗೊತ್ತಿಲ್ಲ ನಮ್ಮ ಅಲ್ಯೂಮಿನಿ ಗ್ರೂಪ್ಗೆ, ಅವರು ಕೂಡ ರಿಕ್ವೆಸ್ಟ್ ಮಾಡ್ತಿದ್ದೀನಿ. ಇನ್ ಕೇಸ್ ನೀವು ನಮ್ಮ ಅಲ್ಯೂಮಿನಿ ಗ್ರೂಪ್ ನಲ್ಲಿ ಕ್ಲಾಸ್ ಮೆಂಬರ್ ಆಗಿದ್ರೆ ನಿಮ್ಗೆ ರಿಕ್ವೆಸ್ಟ್ ಮಾಡ್ತೀನಿ, ನಮ್ಗೆ ವಾಟ್ಸಪ್ ಮಾಡಿ, ನಿಮಗೆ ನಾನು ನಮ್ಮ ಅಲ್ಯೂಮಿನಿ ಗ್ರೂಪ್ ಹಾಕೋತೀನಿ. ಅಂಡ್ ಡೈಲಿ ಲೈವ್ ಟ್ರೇಡ್ ಬಗ್ಗೆ ಅಂಡ್ ಅನಾಲಿಸಿಸ್ ಬಗ್ಗೆ ಡಿಸ್ಕಷನ್ ಮಾಡೋಣ. ಓಕೆ, ಎನಿವೇ ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.